Oppositewords. Above ಅಂದರೆ ಮೇಲೆ, ಬಿಲೋ ಅಂದರೆ ಕೆಳಗೆ. ಅಕ್ಸೆಪ್ಟ್ ಅಂದರೆ ಅಂಗೀಕರಿಸು, ಒಪ್ಪಿಕೋ ಅಂತ. ರೆಫ್ಯೂಸ್ ನಿರಾಕರಿಸು. ಅಕ್ವೈರ್ ಪಡೆದುಕೋ ಅಥವಾ ಆಕ್ರಮಿಸು. ಲೂಸ್ ಕಳೆದುಕೋ. ಆನ್ಸಿಯಂಟ್ ಪ್ರಾಚೀನ. ಮಾಡರ್ನ್ ನವೀನ. ಅಗ್ರಿ ಒಪ್ಪು. ಡಿಫರ್ ಒಪ್ಪದೇ ಇರು. ಅಲೈವ್ ಜೀವಂತ. ಡೆಡ್ ಸತ್ತಿರುವ. ಅಡ್ಮೈರ್ ಹೊಗಳು. ಡಿಸ್ಪೈಸ್ ತೆಗಳು. ಬ್ಯಾರನ್ ಅಂದರೆ ಬಂಜರು. ಫರ್ಟೈಲ್ ಅಂದರೆ ಫಲವತ್ತಾದ. ಬಿಗ್ ದೊಡ್ಡದು. ಸ್ಮಾಲ್ ಚಿಕ್ಕದು. ಬ್ಲಂಟ್ ಅಂದರೆ ಮೊಂಡಾದ. ಶಾರ್ಪ್ ಚೂಪಾದ. ಬೋಲ್ಡ್ ಧೈರ್ಯಶಾಲಿ. ಟಿಮಿಡ್ ಹೇಡಿ. ಬ್ರೈಟ್ ಅಂದರೆ ಹೊಳೆಯುವುದು. ಡಿಮ್ ಅಂದರೆ ಮಸುಕಾದ. ಬ್ರಾಡ್ ವಿಶಾಲವಾದ. ನ್ಯಾರೋ ಕಡಿದಾದ. ಸಿವಿಲೈಸ್ಡ್ ನಾಗರಿಕ. ಸೆವೇಜ್ ಅಸಭ್ಯ. ಕೇರ್ ಅಂದರೆ ನೋಡಿಕೋ. ನೆಗ್ಲೆಕ್ಟ್ ಅಂದರೆ ನಿರ್ಲಕ್ಷಿಸು. ಕ್ಲೀನ್ ಸ್ವಚ್ಛ. ಡರ್ಟಿ ಕೊಳಕು. ಕನ್ಫೆಸ್ ಅಂದರೆ ಒಪ್ಪಿಕೋ. ಡೆನಿ ನಿರಾಕರಿಸು. ಕೂಲ್ ತಂಪಾದ. ವಾರ್ಮ್ ಬೆಚ್ಚಗೆ. ಕ್ರೂಯಲ್ ಅಂದರೆ ಕ್ರೂರ. ಮೆರ್ಸಿಫುಲ್ ಅಂದರೆ ದಯಾಮಯ. ಡೊಮ್ಯಾಸ್ಟಿಕ್ ಸಾಕುಪ್ರಾಣಿ. ವೈಲ್ಡ್ ಅಂದರೆ ವನ್ಯಮೃಗ. ಡಿಫಿಕಲ್ಟ್ ಕಠಿಣ. ಈಸಿ ಸುಲಭವಾದ. ಡೇಂಜರ್ ಅಪಾಯ. ಸೇಫ್ಟಿ ರಕ್ಷಣೆ, ಸುರಕ್ಷತೆ. ಡಾರ್ಕ್ ಕತ್ತಲು. ಬ್ರೈಟ್ ಬೆಳಕು. ಡೆತ್ ಸಾವು. ಬರ್ತ್ ಜನನ. ಡೆಬಿಟ್ ಖರ್ಚು. ಕ್ರೆಡಿಟ್ ಜಮಾ ಖಾತೆ. ಅರ್ಲಿ ಬೇಗ. ಲೇಟ್ ತಡ. ಅರ್ನ್ ಅಂದರೆ ಗಳಿಸು. ಸ್ಪೆಂಡ್ ಅಂದರೆ ಖರ್ಚು ಮಾಡು. ಎಂಪ್ಟಿ ಖಾಲಿ. ಫುಲ್ ತುಂಬಿದ. ಎಂಜಾಯ್ ಸುಖ. ಸಫರ್ ಕಷ್ಟಪಡು. ಫ್ರೀಡಮ್ ಸ್ವಾತಂತ್ರ್ಯ. ಸ್ಲೇವರಿ ಗುಲಾಮಗಿರಿ. ಫಾಲ್ಸ್ ಅಂದರೆ ಸುಳ್ಳು. ಟ್ರೂ ಅಂದರೆ ಸತ್ಯ. ಫ್ಯಾಟ್ ದಪ್ಪ. ಥಿನ್ ತೆಳ್ಳಗೆ ಅಥವಾ ತೆಳುವಾದ. ಫೂಲಿಶ್ ಮೂರ್ಖ. ವೈಸ್ ಜಾಣ. ಫ್ರೆಶ್ ಹೊಸದು ಅಥವಾ ತಾಜಾ. ಸ್ಟೇಲ್ ಹಳಸಿದ. ಫಿಯರ್ ಭಯ. ಕರೇಜ್ ಧೈರ್ಯ. ಗಿಲ್ಟಿ ದೋಷಿ. ಇನ್ನೋಸೆಂಟ್ ಅಮಾಯಕ. ಗುಡ್ ಒಳ್ಳೆಯ. ಬ್ಯಾಡ್ ಕೆಟ್ಟ. ಗೈಡ್ ದಾರಿ ತೋರು. ಮಿಸ್ಗೈಡ್ ದಾರಿ ತಪ್ಪಿಸು.
ಬ್ಯೂಟಿಫುಲ್ ಸುಂದರ, ಅಗ್ಲಿ ಕುರೂಪಿ, ಹೈ ಉಚ್ಚ, ಲೋ ಕೆಳಗಿನ ಅಥವಾ ಹೀನ, ಹಾನರ್ ಗೌರವ, ಡಿಸ್ಹಾನರ್ ಅಗೌರವ, ಜಾಯ್ ಸಂತೋಷ, ಸ್ಯಾರೋ ದುಃಖ, ನಾಲೆಡ್ಜ್ ಜ್ಞಾನ, ಇಗ್ನೊರೆನ್ಸ್ ಅಜ್ಞಾನ, ಕೈಂಡ್ ದಯಾಮಯ, ಕ್ರೂಯಲ್ ಕ್ರೂರ, ಲಿಟಲ್ ಸ್ವಲ್ಪ, ಮಚ್ ಅಧಿಕ, ಮಸ್ಕುಲಿನ್ ಅಂದರೆ ಗಂಡು, ಫೆಮಿನೈನ್ ಹೆಣ್ಣು, ಮೇಕ್ ನಿರ್ಮಿಸು, ಬ್ರೇಕ್ ಅಂದರೆ ಮುರಿ. ನ್ಯಾಚುರಲ್ ನೈಸರ್ಗಿಕ, ಕೃತಕ, ನಾಯ್ಸ್ ಗದ್ದಲ, ಸೈಲೆನ್ಸ್ ಅಂದರೆ ಶಾಂತ, ಓರಲ್ ಮೌಖಿಕ, ರಿಟನ್ ಅಂದರೆ ಲಿಖಿತ,
ಆರ್ಟಿಫಿಷಿಯಲ್ ಕೃತಕ, ಗದ್ದಲ, ಸೈಲೆನ್ಸ್ ಶಾಂತ ಓರಲ್ ಮೌಖಿಕ, ರಿಟನ್ ಲಿಖಿತ, ಆರೋಗೆನ್ಸ್ ಗರ್ವ, ಹ್ಯುಮಿಲಿಟಿ ವಿನಮ್ರತೆ, ಪರ್ಮನೆಂಟ್ ಕಾಯಂ, ಟೆಂಪ್ರರಿ ತಾತ್ಕಾಲಿಕ, ಪ್ರೆಸೆನ್ಸ್ ಉಪಸ್ಥಿತಿ ಆಬ್ಸೆನ್ಸ್ ಅನುಪಸ್ಥಿತಿ, ಪ್ರಾಫಿಟ್ ಲಾಭ, ಲಾಸ್ ನಷ್ಟ, ಪ್ರೋಸ್ ಗದ್ಯ, ಪೊಯೆಟ್ರಿ ಪದ್ಯ, ರಫ್ ಒರಟಾದ, ಸ್ಮೂತ್ ನುಣುಪಾದ, ರಿಮೆಂಬರ್ ಜ್ಞಾಪಕ, ಫಾರ್ಗೆಟ್
ಅಂದರೆ ಗರ್ವ, ಹ್ಯುಮಿಲಿಟಿ ವಿನಮ್ರತೆ, ಪರ್ಮನೆಂಟ್ ಅಂದರೆ ಕಾಯಂ, ಟೆಂಪ್ರರಿ ತಾತ್ಕಾಲಿಕ, ಪ್ರೆಸೆನ್ಸ್ ಅಂದರೆ ಉಪಸ್ಥಿತಿ, ಅನುಪಸ್ಥಿತಿ, ಲಾಭ, ಲಾಭ, ಲಾಸ್ ನಷ್ಟ, ಪ್ರೋಸ್ ಗದ್ಯ, ಪೊಯೆಟ್ರಿ ಪದ್ಯ, ರಫ್ ಒರಟಾದ, ಸ್ಮೂತ್ ನುಣುಪಾದ, ರಿಮೆಂಬರ್ ಜ್ಞಾಪಕ, ಫಾರ್ಗೆಟ್ ಮರೆತು ಬಿಡು, ರಿಚ್ ಶ್ರೀಮಂತ, ಪೂರ್ ಬಡವ, ವಿಕ್ಟರಿ ವಿಜಯ, ಡಿಫೀಟ್ ಸೋಲು, ವೀಕ್ ದುರ್ಬಲ, ಸ್ಟ್ರಾಂಗ್ ಬಲಯುತ, ಟ್ರಾಜಿಡಿ ಅಂದರೆ ದುಃಖ, ಕಾಮಿಡಿ ಅಂದರೆ ಸುಖ.
ಶ್ರೀಮಂತ, ಬಡವ, ವಿಕ್ಟರಿ ವಿಜಯ, ಡಿಫೀಟ್ ಸೋಲು, ವೀಕ್ ದುರ್ಬಲ, ಸ್ಟ್ರಾಂಗ್ ಬಲಯುತ, ಟ್ರಾಜಿಡಿ ದುಃಖ, ಕಾಮಿಡಿ ಅಂದರೆ ಸುಖಾಂತ.
Thank you for watching.